ಓದೋದಕ್ಕೆ ಹೋಗೋದಕ್ಕೆ ದುಡ್ಡು ಕೊಡಿ ಅಂತಂದ್ರೆ ದುಡ್ಡಿಲ್ಲ ಅಂತ ಇದ್ದಾರೆ, ಆದ್ರೆ ಇಲ್ಲಿ ದುಡ್ಡು ಕದೀತಾ ಇದ್ದಾರೆ. ನಾವು ಇಂಡಸ್ಟ್ರಿಗಳಾಗಬೇಕು, ಇಂಡಸ್ಟ್ರಿಗಳು ಓಪನ್ ಮಾಡಬೇಕು, ದುಡ್ಡು ಕೊಡಿ ಅಂತಂದ್ರೆ ದುಡ್ಡಿಲ್ಲ ಅಂತ ಇದ್ದಾರೆ, ಇಲ್ಲಿ ದುಡ್ಡು ಕಳ್ತನ ಮಾಡ್ತಾ ಇದ್ದಾರೆ. ಮತ್ತೆ ಭೂಮಿ ಒಡೆತನ ಯೋಜನೆಯಲ್ಲಿ ಭೂಮಿ ತಗೊಳ್ಳೋಕೆ ದುಡ್ಡು ಕೊಡಿ ಅಂತ ಕೇಳಬೇಕು, ದುಡ್ಡಿಲ್ಲ ಅಂತಿದ್ದಾರೆ, ಇಲ್ಲಿ ದುಡ್ಡು ಕಳ್ತನ ಮಾಡ್ತಾ ಇದ್ದಾರೆ. ಹಾಸ್ಟೆಲ್ಗಳಲ್ಲಿ ಮೊನ್ನೆ ಹೈಕೋರ್ಟ್ ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡು ಅನೌನ್ಸ್ ಮಾಡಿದ್ದು, ಹಾಸ್ಟೆಲ್ಗಳಲ್ಲಿ ಮಕ್ಕಳ ಪರಿಸ್ಥಿತಿ ಚಿಂತಾಜನಕವಾಗಿದೆ, ಒಂದೊಂದು ಹಾಸ್ಟೆಲ್ ಎಷ್ಟು ಇರಬೇಕಿತ್ತು ಮಿನಿಮಮ್, ಅದು ಡಬಲ್ ಡಬಲ್ ಇದ್ದಾರೆ ಜನ ಅಲ್ಲಿ, ಹಾಗಾಗಿ ಹಾಸ್ಟೆಲ್ಗಳನ್ನ ತೆರೀರಿ ಅಂತ, ಹಾಸ್ಟೆಲ್ ತೆರೀಲಿಕ್ಕೆ ದುಡ್ಡಿಲ್ಲ ಅಂತಿದ್ದಾರೆ, ಬಟ್ ಇಲ್ಲಿ ದುಡ್ಡು ಕಳ್ತನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಕಳ್ಳರ ಸರ್ಕಾರ ಇದು. ಅವ್ರು ಹಾಗೆ ಹೇಳಿದಾಗೆ ಪಿಕ್ ಪ್ಯಾಕೆಟ್ ಸರ್ಕಾರ. ಮೊನ್ನೆ ಒಂದು ಪ್ರತಿಭಟನೆಯಲ್ಲಿ ನಾವು ರ್ಯಾಲಿನಲ್ಲಿ ಹೋಗ್ಬೇಕಾದ್ರೆ ಫೋರ್ ಟ್ವೆಂಟಿ ಸಿದ್ದರಾಮಯ್ಯನಿಗೆ ಧಿಕ್ಕಾರ ಅಂತ ಯಾರೋ ಕೂಗಿದ್ರು, ಬೇಜಾರು ಅನಿಸ್ತು. ಆಮೇಲೆ ಯೋಚನೆ ಮಾಡಿದೆ, ಫೋರ್ ಟ್ವೆಂಟಿ ಅಂದ್ರೆ ಏನು? ಚೀಟಿಂಗ್ ಮಾಡೋರಿಗೆ ಫೋರ್ ಟ್ವೆಂಟಿ ಅಂದ್ರೆ ಏನು ಅಪರಾಧ ಏನಲ್ಲ, is A cheater, ಹಂಗಾಗಿ ಫೋರ್ ಟ್ವೆಂಟಿ siddaramiah ಅಂದ್ರೆ ತಪ್ಪೇನಿಲ್ಲ ಅಂತ ಅನ್ಸುತ್ತೆ ನಮ್ಗೆ ಈಗ. ಸೊ ಅಷ್ಟು ನೋವನ್ನ ಈ ಸಮುದಾಯಕ್ಕೆ ಕೊಟ್ಟಿರುವಂತಹ ಒಬ್ಬ ಚೀಟರ್ ಸಿ ಎಂ siddaramiah. ಆ ಆ ಸಿದ್ದರಾಮಯ್ಯನ ಸರ್ಕಾರವನ್ನ ತೊಲಗಿಸುವಂಥದ್ದು ನಮ್ಮ ಹೋರಾಟದ ಬಹುಮುಖ್ಯ ಉದ್ದೇಶ. ನೇರವಾಗಿ ಹೇಳ್ತಾ ಇದ್ದೀವಿ, ನಮ್ದು ಏನೋ ಇಂಡೈರೆಕ್ಟ್ ಆಗಿ ಇಲ್ಲ ನಾವು ಹಂಗೇನಿಲ್ಲ, ನಾವು ಜಾ ರಾಜಕಾರಣ ಮಾಡಲ್ಲ ಅಂತಲ್ಲ. ರಾಜಕೀಯವಾಗಿ ಅವ್ರು ಮಾಡ್ತಾ ಇರೋ ಮೋಸವನ್ನ ರಾಜಕೀಯವಾಗಿ ಬಳಸಬೇಕಾಗಿದೆ. ಅವ್ರನ್ನ ರಾಜಕೀಯವಾಗಿ ಅವರು ಇಲ್ಲಿಂದ ತೊಲಗಿದ್ರೇನೆ ಈ ನಾಡಿನ ದಲಿತ ಸಮುದಾಯಕ್ಕೆ ನೆಮ್ಮದಿಯನ್ನು ದಕ್ಕುತ್ತೆ.
ಸರ್, ಈಗ.